ಹಾಯ್, ಹಲೋ, ನಮಸ್ತೆ. ನಮ್ಮ ಯೂಟ್ಯೂಬ್ ಕುಟುಂಬಕ್ಕೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಏನಪ್ಪ ಇದು ಒಬ್ಬನೇ ಹೇಳ್ತಿದ್ದೇನೆ ಅಂತೇಳಿ ಅನ್ಕೋಬೋದು. ನಮ್ಮ ಸ್ವಾಮಿಗಳು ಇವತ್ತು ವರ್ಕಿಂದ ಬರೋದು ಲೇಟ್ ಆಗುತ್ತೆ ಅಂತಂದರು ಸ್ವಲ್ಪ. ಹಾಗಾಗಿ ನಾವೇ ವಿಡಿಯೋ ಪ್ರಾರಂಭ ಮಾಡಿದ್ವಿ. ಅವ್ರು ಬರಲಿ, ಲೇಟ್ ಆಗುತ್ತೆ ಅಂತೇಳಿ ನಾವೇ ವಿಡಿಯೋನ ಪ್ರಾರಂಭ ಮಾಡಿದ್ದೀನಿ ನಾನೇ. ನಿನ್ನೆ ಟ್ರಿಪ್ ಹೋಗಿದ್ವಿ, ಬರೋದೊಂದು ಸ್ವಲ್ಪ ತಡ ಆಗಿತ್ತು. ಬೆಳಗ್ಗಿಂದ ಸುಸ್ತಾಗಿದ್ದಾರೆ ನಮ್ಮ ಸ್ವಾಮಿಗಳು, ತುಂಬ ಸುಸ್ತಾಗಿದ್ದಾರೆ. ನಾವು ತುಂಬ ಸುಸ್ತಾಗಿದ್ವಿ, ವರ್ಕಿಂದ ಬಂದ್ವಿ. ನಮ್ಮ ಸ್ವಾಮಿಗಳು ಸುಸ್ತಾಗಿ ಬರ್ತಾರೆ, ಅಷ್ಟೊತ್ತಿಗೆ ಏನಾದರೂ ಊಟಕ್ಕೆ ಮಾಡಿಡೋಣ ಅಂತೇಳಿ ನೋಡಿದೆ. ಚಪಾತಿ ರೆಡಿ ಮಾಡಿಬಿಡೋಣ, ನಮ್ಮ ಸ್ವಾಮಿಗಳು ಬರೋಷ್ಟೊತ್ತಿಗೆ 4 ಚಪಾತಿ ಮಾಡಿಟ್ರೆ ಚಪಾತಿ ಮತ್ತು ಬೆಳಗ್ಗೆ ಚಿತ್ರಾನ್ನ ಅಂಥೇಳಿ ಈ ಚಪಾತಿನ ರೆಡಿ ಮಾಡ್ತಿದ್ದೀನಿ. ಆಲ್ರೆಡಿ ಹಿಟ್ಟ ಕಲಸಿಟ್ಟಿದ್ದೆ, ಒಂದು 4ರಿಂದ 5-6 ಚಪಾತಿ ಆಗಲಿ ಅಂತೇಳಿ ಹಿಟ್ಟು ಕಲಸಿಟ್ಟಿದ್ದೀನಿ. ಈಗ ಉಜ್ಜುತ್ತಾ ಇದೀವಿ. ಗೊತ್ತಲ್ಲ ನಿಮಗೆ, ನಾವು ಮಾಡೋದೇನಿದ್ರು ಬ್ಯಾಚುಲರ್ಸ್ ಚಪಾತಿ. ಶೇಪು ಇರ್ತವೆ ಇರೋದು ಬಿಡ್ತಾವೋ ಗೊತ್ತಿಲ್ಲ, ಹೊಟ್ಟೆ ಮಾತ್ರ ತುಂಬಬೇಕು. ರೆಡಿ ಮಾಡ್ತಾಯಿದ್ದೀನಿ, ಚಪಾತಿ ಮಾಡ್ತಾಯಿದ್ದೀನಿ, ಬನ್ನಿ ತಿನ್ನಿ. ಬ್ಯಾಚುಲರ್ಸ್ ಚಪಾತಿ ಏನಿಲ್ಲ, ಹಿಂಗೆ ತಗೋಬೇಕು, ನಿಮಗೆ ಎಷ್ಟು ಬೇಕು. ಬ್ಯಾಚುಲರ್ಸ್ ಚಪಾತಿ ಮಾಡುವ ವಿಧಾನ ಹಿಂಗೆ ತಗೋಬೇಕು, ಹಿಂಗೆ ಮಾಡಬೇಕು. ಚಪಾತಿ ರೆಡಿ ಆಗ್ತಿದೆ. ಒಂದು ವಿಚಿತ್ರವಾದ ಶೇಪಲ್ಲಿ ಇರ್ತವೆ ಚಪಾತಿಗಳು, ತಿನ್ನೋಕ್ಕೆ ಹೊಟ್ಟೆ ತುಂಬ ಸಾಕು. ಬೇರೇನು ಬೇಡ, ಬೇರೇನು ಬೇಡ. ಸರಕ್ ಆದಷ್ಟು ಟ್ರೈ ಮಾಡ್ತೀವಿ ರೌಂಡ ಉಜ್ಜೋಕ್ಕೆ, ಬಟ್ ಯಾವ್ಯಾವ ಶೇಪ್ ಅಂದರೆ ನಾವೇನು ಮಾಡೋಕ್ಕಾಗಲ್ಲ. ಸ್ಲೋ ಆಗ್ತವೆ ಚಪಾತಿ ಉಜ್ಜೋದು. ನೋಡಿ, ಈ ಥರ ಶೇಪ್ ಬಂದಿದೆ. ತಿನ್ನೋಕ್ಕೆ ಸರಿಯಾದರೂ ಸಾಕು, ಆಕಾರ ಹೆಂಗಾರ ಇರಲಿ, we don't care. ನಮ್ಮ ಸ್ವಾಮಿಗಳು ಬಂದರು ಈಗ ತಾನೇ.
ಅಷ್ಟೇ ಹೋಗ್ತಿತ್ತು. ಚಾರ್ಜ್ ಜೊತೆ ಡಮಾರ್ ಅನ್ನೋದು
ಡಮಾರ್. ಟೋಟಲು 7 ಚಪಾತಿ ಆದವು, 6 ಆಗ್ತವೆ ಅಂದ್ಕೊಂಡಿದ್ದೆ, 7 ಆದವು. 8 ಮಾಡ್ಬೋದಿತ್ತು, ಬೇಡ ಅಂತ ಹೇಳಿ ಮಾಡಿದೆ. ಚಪಾತಿ ಹೇಗೆ ಮಾಡಿರ್ತೀನಿ ಅಂತಂದರೆ, ನೀವು ಎಲ್ಲರೂ ಖಡಕ್ ರೊಟ್ಟಿ ಕೇಳಿರ್ತೀರ, ಆದರೆ ಖಡಕ್ ಚಪಾತಿ ಎಲ್ಲರೂ ಕೇಳಿರ್ತೀರ? ಎಲ್ಲೂ ಕೇಳಿರ್ತೀರ ಹಂಗೆ ಗೊತ್ತಿಲ್ಲ. ಕೇಳಿದರೆ ಕಮೆಂಟ್ ಮಾಡಿ. ನಾವು ಮಾಡೋದು ಖಡಕ್ ಚಪಾತಿ ಅಂತೇಳಿ, ಬ್ಯಾಚುಲರ್ಸ್ ಖಡಕ್ ಚಪಾತಿ ಅಂತೇಳಿ ನಾವು ಮಾಡೋದು. ಇದ್ದರೆ ತಿನ್ನಬೇಕು ಅನ್ನಿಸ್ತಾ ಐತೈತೆ ನಮ್ಮ ಬ್ಯಾಚುಲರ್ಸ್ ಖಡಕ್ ಚಪಾತಿ. ಇನ್ನೂ ಒಂದು ರೆಡಿ ಆಗ್ತೈತೆ ಖಡಕ್ ಚಪಾತಿ.
ಅಲ್ಲ, ಏನಿತ್ತು?
ಬಿಸಿ ಬಿಸಿ ನೀರು.
ಹೀಟ್ರ ಕಾದ್ಮೇಲೆ ಬಿಸಿ ಬಿಸಿ ನೀರಿಲ್ಲ ತಣ್ಣೀರು ಇರುತ್ತೆ.
ಕಾದಿತ್ತಾ? ಆಫ್ ಆಗಿತ್ತಲ್ಲ, ನಂಗೆ ಗೊತ್ತೇ ಇರಲಿಲ್ಲ. ಆಫ್ ಆಗಿತ್ತು.
ಹೀಟ್ರು ಫುಲ್ ಆದಮೇಲೆ ಆಫ್ ತಾನೆ ಆಗೋದು ಕಾದ್ಮೇಲೆ.
ನಂಗೆ ಗೊತ್ತಿಲ್ಲ ಅಲ್ಲ.
ಹಾಂ, ಏನು ಡಬಲ್ ಮಾಡ್ತಾರೆ ನೋಡಿ ನಮ್ಮ ಸ್ವಾಮಿಗಳು.
ದೂರ ದೂರ. Thank you ಕಂದ, ನನಗೋಸ್ಕರ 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 ಅಂತಲ್ಲ, ನಾನು ಬರೋದು ಭಾರಿ ಭಾರಿ ಲೇಟ್ ಆಗಿದ್ದಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಪಾಪ ಪೂಜೆ ಮಾಡಿ ಅಡುಗೆ ಮಾಡಿ ನನಗೆ ಭಾರಿ ಬೇಜಾರಾಗ್ತೈತೆ ನಿಮ್ಮ ಹತ್ರ ಕೆಲಸ ಮಾಡಿಸ್ಬಿಟ್ವಲ್ಲ ಅಂತ.
ಹೋಗ ಹೋಗ ಹೋಗ. ಡೌಗಳು, ಬರೀ ಡೌಗಳು. ಹೋಗ ಹೋಗತ್ಲ, ಟೈಮ್ ಆಯಿತು, ಊಟ ಮಾಡೋಣ.
ತುಂಬ ಇಷ್ಟ ಅದು.
ಖಡಕ್ ಚಪಾತಿ ಬಗ್ಗೆ ಏನು ಹೇಳ್ತೀರ?
ನಂಗೆ ತುಂಬ ಇಷ್ಟ ಅದು. ಎಷ್ಟು ತಿಂದರೂ ಹೋಗ್ತಾನೆ ಇರುತ್ತೆ, ಹೋಗ್ತಾನೆ ಇರುತ್ತೆ, ಹೋಗ್ತಾನೆ.
ಎಲ್ಲಿ ಹೋಗ್ಕೋತಿ?
ಹೊಟ್ಟೆ ಒಳಗೆ.
ಎಲ್ಲರೂ ಊಟ ಮಾಡೋಣ ಬನ್ನಿ.
ತುಂಬ
ಆಹಾ,
ಮುರಿದ್ರೆ ಕಟ್ಟು ಕಟ್ಟು ಹಂಗೆ ತಿನ್ನಿಸ್ತೀನಿ. ಹೆಂಗೈತೆ?
ನಾ ಮಾಡಿರೋ ಚೆನ್ನಾಗಿರ್ಲೇಬೇಕು. ಊಟ ಆಯಿತು. ಸಂಡೇ ಟ್ರಿಪ್ ಹೋಗಿದ್ವಿ, ಅದ್ರ ಬಗ್ಗೆ ಸ್ವಲ್ಪ ಹೇಳಬೇಕು. ಫಸ್ಟು ರಿವ್ಯೂ ಕೊಟ್ಟು ಟ್ರಿಪ್ ಹೇಗಿತ್ತು ಅಂತೇಳಿ ಒಂದು ರಿವ್ಯೂನ ಮಾಡಿ, ಆಮೇಲೆ ಟ್ರಿಪ್ಗೆ ಹೋಗಿದ್ದನ್ನ ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕು ಅಂತ ಅನ್ನಿಸ್ತು. ಕೆಲವು ಮಾತುಗಳು ಹೇಳಬೇಕು, ಸ್ಥಳಗಳ ಬಗ್ಗೆ ಆಗಲಿ, ಅಲ್ಲಿನ ಜನಗಳ ಬಗ್ಗೆ ಆಗಲಿ, ಟ್ರಾವೆಲಿಂಗ್ ಮಾಡಿದ್ರ ಬಗ್ಗೆ ಆಗಲಿ ಸ್ವಲ್ಪ ಹೇಳಬೇಕು ಅಂತ ಅನ್ನಿಸ್ತು. ಅದನ್ನು ಹೇಳಿ ಅದಾದ ನಂತರ ನಾಳೆಯಿಂದ ವಿಡಿಯೋನ ಅಪ್ಲೋಡ್ ಮಾಡೋಣ ಅಂಥೇಳಿ ಡಿಸೈಡ್ ಮಾಡಿ ಈ ರಿವ್ಯೂ ಕೊಡೋಣ ಅಂಥೇಳಿ ವಿಡಿಯೋನ ಮಾಡ್ತಾಯಿದ್ದೀವಿ. 5 ಪ್ಲೇಸ್ಗಳಿಗೆ ವಿಸಿಟ್ ಮಾಡಿದ್ವಿ. ಒಂದನೇದು ಬಿಳಿಗಿರಿ ರಂಗನ ಬೆಟ್ಟ, ಎರಡನೇದು ಅಲ್ಲಿಂದ ಭರಚುಕ್ಕಿ, Gaganachukki, ತಲಕಾಡು, ಕೊನೆಯದಾಗಿ T.Narasipura ಮುಗಿಸ್ಕೊಂಡು ನಾವು ರಿಟರ್ನ್ ಬಂದ್ವಿ.
ಬಿಳಿಗಿರಿ ರಂಗನ ಬೆಟ್ಟ, BR hills, Bharachukki, Gaganachukki, ಅಲ್ಲಿಂದ ತಲಕಾಡಿಗೆ ಬಂದ್ವಿ. ಮುಗಿಸ್ಕೊಂಡು
ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಹೋದ್ವಿ ಫಸ್ಟ್ನೇದು. ಅಲ್ಲಿ ಏನಪ್ಪ ಅಂತಂದರೆ, ಮೊದಲನೇದಾಗಿ ಒಳಗೆ ಹೋಗ್ತಿದ್ದಂಕಲೇ ಎಂಟ್ರಿ ಫೀಸ್ ಅಂತೇಳಿ ತಗೊಂತಾರೆ, ಆಮೇಲೆ ಪಾರ್ಕಿಂಗ್ ಚಾರ್ಜಸ್ ಅಂತೇಳಿ ಮತ್ತೆ ಚಾರ್ಜ್ ಮಾಡ್ತಾರೆ. ಅಕ್ಸೆಪ್ಟಬಲ್ಲು ಮಾಡಲಿ, ತೊಂದರೆ ಇಲ್ಲ. ಆದರೆ ಬಿಳಿಗಿರಿ ರಂಗನ ಬೆಟ್ಟಲ್ಲಿ ಪಾರ್ಕಿಂಗ್ ಚಾರ್ಜಸ್ಸು ತಗೊಂಡ್ರೆ ಹೆಂಗೆ ಗೊತ್ತಿಲ್ಲ. ನಾವು ಬೆಟ್ಟದಲ್ಲಿ ಹತ್ರ ಇಳ್ಕೊಂಡು, ಅಂದರೆ ಮೆಟ್ಲುಗಳನ್ನ ಹತ್ಕೊಂಡು ನಡ್ಕೊಂಡು ಹೋದ್ವಿ. ಹಂಗಾಗಿ ಅಲ್ಲಿ ಪಾರ್ಕಿಂಗ್ ಚಾರ್ಜಸ್ ತಗೊಂಡ್ರೋ ಇಲ್ಲೋ ಗೊತ್ತಿಲ್ಲ ನಮಗೆ. ಗಾಡಿ ಮಾತ್ರ ಮೇಲೆ ಹತ್ತಕ್ಕಾಗ್ಲ್ದರು ಡೈರೆಕ್ಟಾಗಿ ಬೆಟ್ಟದ ಹತ್ರನೇ ಹೋಗುತ್ತೆ ವೆಹಿಕಲ್ಲು. ಅಲ್ಲಿಂದ ಇಳಿದು ಬೆಟ್ಟದ ದೇವಸ್ಥಾನದೊಳಗೆ ಹೋಗ್ಬೋದು. ಇಲ್ಲ ಅಂತಂದರೆ ನಾವು ಮೆಟ್ಲುಗಳನ್ನು ಹತ್ಕೊಂತ ಹೋದರೆ ಟೋಟಲ್ ಎಷ್ಟಮ್ಮ? 263,
267, 260.
230ನೋ 260ನೋ ಮೆಟ್ಲುಗಳಿದ್ದಾವೆ. ಏಜ್ ಆದವರಿಗೆ ನಡ್ಕೊಂಡು ಹೋಗೋದು ಕಷ್ಟ ಅನ್ಸಿದ್ರೆ ಡೈರೆಕ್ಟಾಗಿ ಮೇಲೆ ಹೋಗ್ಬೋದು, ವೆಹಿಕಲ್ ಹೋಗ್ತವೆ.
ಅದಾದಮೇಲೆ ದೇವಸ್ಥಾನದೊಳಗೆ ಹೋದ್ವಿ. ದೇವಸ್ಥಾನದೊಳಗೆ ಒಳಗೆ ಫೋಟೋ ತೆಗಿಯೋಂಗಿಲ್ಲ, ವಿಡಿಯೋ ಮಾಡೋಂಗಿಲ್ಲ ಅಂತೇಳಿ ಇನ್ನೇನು ಒಂದು ನಾಮಫಲಕ ಹಾಕಿದ್ರು. ಆದರೂ ಕೂಡ ದೇವ್ರನ್ನ ಒಂದು ಫೋಟೋ ತಗೋಣ ಅಂತ ಟ್ರೈ ಮಾಡಿದೆ. ಬಟ್ ಮುಂದೆ ಹೋದ್ಮೇಲೆ ಬೇಡ ಅನ್ನಿಸ್ತು. ವಿಡಿಯೋನ ಆಫ್ ಮಾಡ್ಕೊಂಡು ದೇವ್ರ ದರ್ಶನ ಮಾಡಬೇಕು ಅಂತ ನಿಂತ್ಕೊಂಡೆ. ಅಲ್ಲಿದ್ದ ಒಬ್ಬರು ಪುರೋಹಿತರು ಕೈಯಾಗಲ್ಲಿ ಮೊಬೈಲ್ ಹಿಡ್ಕೊಂಡು ನಿಂತ್ಕೆ ಆಫ್ ಮಾಡಿದೆ. ಒಳಗೆ ದೇವರ ಮುಂದೆ ಹೋಗ್ತಿದ್ದಂಕಲೇ ಮೊಬೈಲ್ ಆಫ್ ಮಾಡಿದೆ. ಆ ಮೊಬೈಲ್ ನೋಡಿ ಸಿಟ್ಟಿಗೆದ್ದು ಸಿಟ್ಟಲ್ಲಿ ಸಿಟ್ಟಲ್ಲಿ ಹಂಗೆ ಹಿಂಗೆ ವಿಡಿಯೋ ಆಫ್ ಮಾಡಿ, ಮೊಬೈಲ್ ಆಫ್ ಮಾಡಿ, ದೇವ್ರು ನೋಡಿ ಹಂಗೆ ಹಿಂಗೆ ಅಂತರು. ಒಂದು ಸರಿ ಹೇಳಿದರು,
ತೋರಿಸಿದ್ವಿ, ಸುಮ್ಮನೆ ಇರಲಿಲ್ಲ ಅವರು.
ಮೊಬೈಲ್ ಆಫ್ ಮಾಡಿ ತೋರಿಸಿದ್ವಿ. ಒಂದು ಸರಿ ಮಾತಾಡಿ ಬಿಡಬೇಕು, ಎರಡು ಸತಿ ಮೂರು ಸತಿ ಪದೇ ಪದೇನೂ ಅದನ್ನೇ ಹೇಳ್ಕೊಂತ ಹೋದರು. ಸಿಟ್ಟು ಬಂತು ಒಂದು ಸ್ವಲ್ಪ. ಅದಕ್ಕೋಸ್ಕರ ದೇವ್ರು ನೋಡ್ಕೊಂತಾನೆ ಎಲ್ಲದನ್ನೂ, ನಮ್ಮಿಂದ ಏನಾದ್ರು ತಪ್ಪಾಗಿದ್ದರೆ ದೇವರು ನೋಡ್ಕೊನ್ಲಿ ಅಂತೇಳಿ ನಾನು ಒಂದೆರಡು ಮಾತಾಡಿ ಬಂದೆ. ಆದರೆ ಅವ್ರಿಗೆ ಮಾತಾಡಲಿಲ್ಲ, ದೇವ್ರ ಮುಖ ನೋಡ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ದೇವ್ರೇ ನೀನೇ ನೋಡ್ಕೊಳಪ್ಪ ಅಂತ ಹೇಳ್ಕೊಂತ ಅಲ್ಲಿಂದ ಬಂದ್ವಿ ಹೊರಗೆ. ಆಮೇಲೆ ಅದ್ರ ಹಿಂದ್ಗಡೆ ವ್ಯೂ ಪಾಯಿಂಟ್ ಇತ್ತು, ಅಲ್ಲಿ ಹೋಗಿ ನೋಡಿ ಒಂದೆರಡು ಫೋಟೋ ತೆಕ್ಕೊಂಡ್ವಿ. ಅಲ್ಲಿಂದ ಹೊರಟ್ವಿ. ಹೊರಟ ತಕ್ಷಣ ಏನು ಮಾಡಿದ್ವು?
ತಕ್ಷಣ ತಿಂಡಿ ತಿಂದ್ವಿ.
ತಿಂಡಿ ತಿಂದ್ವಿ. ಹೊರಟ ತಕ್ಷಣ ಅಲ್ಲೇ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಏನು ನಾವು ಕಾಡೊಳಗೆ ಒಂದು ಎಷ್ಟು 10-15 ಕಿಲೋಮೀಟ್ರ್ ಹೋಗ್ಬೇಕಲ್ಲ, 15 ಕಿಲೋಮೀಟ್ರ್ ಹೋಗ್ಬೇಕಾದ್ರೆ ಅಲ್ಲೆಲ್ಲೂ ನಿಲ್ಸಂಗಿಲ್ಲ ವೆಹಿಕಲ್ನ. ಈ ಕಡೆಯಿಂದ ಎಂಟ್ರಿ ಹೋಗ್ಬೇಕಾದ್ರೂ ಅಲ್ಲಿ ಏನು ಎಂಟ್ರಿ ಫೀಸ್ ತಗೊಳೋರು ಹೇಳಿದರು, ಗಾಡಿ ಎಲ್ಲೂ ನಿಲ್ಸಂಗಿಲ್ಲ, ಆಮೇಲೆ ಸಾಂಗ್ ಹಾಕಂಗಿಲ್ಲ, ಗಾಡಿನ ನಿಲ್ಲಿಸಿ ಪಾರ್ಕ್ ಮಾಡಿ ಯಾರು ಇಳಿಯಂಗಿಲ್ಲ ಅಂತೆಲ್ಲ ಹೇಳಿದರು. ಹಾಗಾಗಿ ನಾವು ಔಟ್ಸೈಡ್ ಬಂದಮೇಲೆ ಟಿಫನ್ ಮಾಡ್ಕೊಂಡು ಅಲ್ಲಿಂದ ಹೊರಟಿದ್ದು ನಾವು ಭರಚುಕ್ಕಿಗೆ ಹೋದ್ವಿ.
ಭರಚುಕ್ಕಿ
ಅಲ್ಲೇ ಬಿಸಿಲಿತ್ತು, ತುಂಬ ಬಿಸಿಲಿತ್ತು ಭರಚುಕ್ಕಿಲಿ. ನೀರಿನ ವಾತಾವರಣ ಇದ್ದರೂ ಕೂಡ ಅಲ್ಲಿ ತುಂಬ ಬಿಸಿಲು, ಸೆಕೆ ಅಂತೂ ತುಂಬ ಇತ್ತು.
ತುಂಬ ಬಿಸಿಲು.
ಭರಚುಕ್ಕಿ ವ್ಯೂ ಪಾಯಿಂಟು ಅಲ್ಲೇ ನಿಂತ್ಕೊಂಡು ಫ್ಯಾಮಿಲಿ ಫೋಟೋಸ್ಗಳೆಲ್ಲ ತಕ್ಕೊಂಡು. ಅಲ್ಲೇನು ಪಾರ್ಕಿಂಗ್ ಚಾರ್ಜಸ್ ತಂದರೆ ಇಲ್ಲ,
ಪಾರ್ಕಿಂಗ್ ಚಾರ್ಜಸ್ ಅಲ್ಲಿ ಒಳಗಡೆ ಹೋಗ್ಬೇಕಂದ್ರೆ ಒಬ್ಬರಿಗೆ 5 ರೂಪಾಯಿ ಮಾತ್ರ
5 ರೂಪಾಯಿ ಆ ಎಂಟ್ರಿ ಅಲ್ಲ, ವೆಹಿಕಲ್ ಎಂಟ್ರಿ ಫೀಸ್ ತಗೊಳ್ಳಿಲ್ಲ ಅನಿಸುತ್ತೆ. ಮೋಸ್ಟ್ಲಿ ಪಾರ್ಕಿಂಗ್ ಚಾರ್ಜಸ್ಸು ತಗರಸೆಲ್ಲ ತಗೊಂಡು ಬಂದ್ವಿ.
ತಗೊಂಡ್ರು.
ಅಲ್ಲಿಂದ ನೆಕ್ಸ್ಟು
ಗಗನಚುಕ್ಕಿ ಹೋದ್ವಿ. ಅಲ್ಲಿಂದ ಅಲ್ಲಿ ಗಗನಚುಕ್ಕಿಲಿ ವೆಹಿಕಲಿಂದ ಇಳಿಲಿಲ್ಲ, ಅಲ್ಲಿಂದನೇ ಹಂಗೆ ವಿಂಡೋಯಿಂದ ನೋಡಿಕೊಂಡು ಅಲ್ಲಿಂದ ಹೊರಟ್ವಿ. ಹೊರಟು ತಲಕಾಡಿಗೆ ಬಂದ್ವಿ.
ಅಲ್ಲಿಂದ ಗಗನಚುಕ್ಕಿಯಿಂದ ನಾವು ತಲಕಾಡಿಗೆ ಬಂದ್ವಿ. ತಲಕಾಡಿಗೆ ಬಂದಾಗ ಸಮಯ ಅಲ್ಲೇ 2 ಗಂಟೆ, 1:45 2 ಗಂಟೆ ಆಗಿತ್ತು. ತಲಕಾಡಲ್ಲಿ ನಾವು ನೀರಲ್ಲಿ ಇಳಿಯೋಕ್ಕೆ ಆಗಲಿಲ್ಲ. ನೀರಕ್ಕೆ ಇಳಿಯೋದು ಬೇಡ, ದೇವಸ್ಥಾನಗಳ ಬಗ್ಗೆ ನೋಡೋಣ, ದೇವಸ್ಥಾನಗಳ ಬಗ್ಗೆ ಎಲ್ಲ ಸುತ್ತಾರೇನ ಅಂತ ಒಂದು ಅನಿಸಿತ್ತು. ಆಮೇಲೆ ಅಲ್ಲಿ ಒಬ್ಬರು 75 ವರ್ಷ ಆಗಿರೋ ಒಬ್ಬರು ತಾತ, ತಾತ ಅಂತಲೂ ಹೇಳೋಕ್ಕಾಗಲ್ಲ, ಅಂಕಲ್ ಅಂತಲೂ ಹೇಳೋಕ್ಕಾಗಲ್ಲ, 75 ವರ್ಷ ಆಗಿತ್ತು.
75 ವರ್ಷ ಆಗಿತ್ತು.
ನಾವು ವೆಹಿಕಲಿಂದ ಹೇಳ್ತಿದ್ದಂಕಲೇ ಅವರು ಬಂದು ಗೈಡೆನ್ಸ್ ಏನಾದರೂ ಬೇಕಾ, ಗೈಡ್ ಬೇಕಾ, ದೇವಸ್ಥಾನಗಳು ತೋರಿಸ್ತೀನಿ, 1 ಅವರ್ ಆಗುತ್ತೆ, ನನಗಿಷ್ಟು ಕೊಡಿ ಅಂತ ಹೇಳಿದರು. ನಾವು ಅವ್ರನ್ನ ತಗೋಬೇಕೋ ಬೇಡವೋ ದೇವಸ್ಥಾನ, ಒಟ್ಟು ದೇವಸ್ಥಾನ ನೋಡಬೇಕಿತ್ತು ಅನ್ನಿಸ್ತು. ಆದರೆ ಏಜ್ ಆಗಿತ್ತು, ಇವರು 1 ಅವರ್ ತನಕನೂ ದೇವಸ್ಥಾನ ಸುತ್ತರಿಸ್ತಾರೆ ಅನ್ನೋ ಡೌಟೆಲ್ಲ ತಲೆಯಲ್ಲಿ ಬಂತು.
ಒಂದು ಗಂಟೆಗಟ್ಟಲೆ ಒಬ್ಬರು ಗೈಡು, ಅದು ಏಜ್ ಆಗಿರೋರು, ದೇವಸ್ಥಾನ ಸುತ್ತಿಸಿ ನಮ್ಮನ್ನು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಹೇಳ್ತಾರೆ ಅನ್ನೋದು ಒಂದು ಡೌಟ್ ಇದ್ದರೂ ಕೂಡ ಆ ತಾತವ್ರಿಗೆ ಅಥವಾ ಅಂಕಲ್ಗೆ ಕರ್ಕೊಂಡು ಹೊರಟ್ವಿ. ಗೈಡೆನ್ಸ್ ಮಾತ್ರ ತುಂಬ ಚೆನ್ನಾಗಿ ಕೊಟ್ಟರು. ಒಂದು ಆಲ್ಮೋಸ್ಟು 1.5 ಅವರ್, 1.5 ಗಂಟೆ ಗೈಡೆನ್ಸ್ ಕೊಟ್ಟರು. ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದರು. ಅದ್ರ ವೀಡಿಯೋಗಳು ಬಿಡ್ತೀನಿ, ಅವರು ಗೈಡೆನ್ಸ್ ಕೊಟ್ಟಿರೋ ವೀಡಿಯೋಸ್ಗಳನ್ನು ಯೂಟ್ಯೂಬಲ್ಲಿ ಬಿಡ್ತೀನಿ. ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಅಲ್ಲಿ ತಲಕಾಡಲ್ಲಿ ಏನಕ್ಕೆ ಮರಳು ಬಂತು, ಮತ್ತು ಅಲ್ಲಿ ಒಂದು ಮೈಸೂರು ರಾಜರಿಗೆ ಏಕೆ ಮಕ್ಕಳಿಲ್ಲ, ಅವರ ಶಾಪ ಏನು, ಮತ್ತು ಆ ದೇವಸ್ಥಾನಗಳ ಮಹತ್ವಗಳೇನು, ಆ ದೇವಸ್ಥಾನ ಒಂದೊಂದು ದೇವಸ್ಥಾನಗಳು ಏನಕ್ಕೆ ಕ್ರಿಯೇಟ್ ಆಗಿದ್ದಾವೆ, ಅದರ ಕಥೆಗಳು ಏನು ಅಂತೇಳಿ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದರು.
ಮರಳು ಬಂತು, ದೇವಸ್ಥಾನ ಮಹತ್ವ ಏನು,
ಅಲ್ಲಿ
ಅವ್ರಿಗೆ 75 ವರ್ಷ ಆದರೂ ತುಂಬ ಆ್ಯಕ್ಟಿವ್ ಆಗಿದ್ದರು.
ತುಂಬ ಆಕ್ಟಿವ್ ಆಗಿದ್ದರು. ಬಟ್ಟು ಸ್ವಾಭಿಮಾನಿ ಮನುಷ್ಯ. ಒಂದು ಜ್ಯೂಸ್ ಕುಡೀರಿ, ಒಂದೇನಾದರೂ ತಿನ್
ಒಂದು ಜ್ಯೂಸ್ ಕುಡಿಲ್ಲ, ಒಂದು ಪೀಸ್ ಹಣ್ಣು ತಿನ್ನಲಿಲ್ಲ. ಅಂದರೆ ಅವ್ರ ಕೆಲಸದ ಬಗ್ಗೆ ಅವ್ರಿಗೆ ತುಂಬ ಅಭಿಮಾನ.
30 ವರ್ಷ ಎಕ್ಸ್ಪೀರಿಯನ್ಸ್ ಅವರಿಗೆ. ಒಂದು ಕೆಲಸದ ಬಗ್ಗೆ ಒಂದು ಅಭಿಮಾನ ಮತ್ತು ಇಂಟ್ರೆಸ್ಟು ತುಂಬ ಇರೋ ಕಾರಣ ಯಾರ ಹತ್ರ ನಮ್ಮ ಹತ್ರ ಒಂದು ರೂಪಾಯಿನೂ ಎಕ್ಸ್ಟ್ರಾ ಕೇಳಲಿಲ್ಲ. ಮತ್ತು ನೀಟಾಗಿ ಎಕ್ಸ್ಪ್ಲನೇಷನ್ ಕೊಟ್ಟರು ದೇವಸ್ಥಾನದೊಳಗೆ. ದೇವಸ್ಥಾನದೊಳಗೆ ಅವ್ರಿಗೆ ಬರೋಕ್ಕಾಗ್ತಿರ್ಲಿಲ್ಲ. ದೇವಸ್ಥಾನದ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋರು, ಅವರು ಔಟ್ ಸೈಡಾಗಿ ಕೂತಿರೋರು. ನಾವು ದೇವಸ್ಥಾನದೊಳಗೆ ಹೋಗಿ ಬರ್ತಿದ್ವಿ.
ದೇವ್ರ ದರ್ಶನ ಮಾಡ್ಕೊಂಡು ಬರ್ತಿದ್ವಿ.
ಅಲ್ಲಿ ಏನೋ ಪಾತಾಳೇಶ್ವರ, ಮರಳೇಶ್ವರ, ಮತ್ತು ಕೀರ್ತಿನಾರಾಯಣ ಸ್ವಾಮಿ, ವೈದ್ಯನಾಥೇಶ್ವರ ಸ್ವಾಮಿ, ಚೌಡೇಶ್ವರಿ ದೇವಿಯಮ್ಮ, ಇವೆಲ್ಲ ದೇವಸ್ಥಾನಗಳ ಬಗ್ಗೆ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದರು.
ಸ್ವಾಮಿ, ಚೌಡೇಶ್ವರಿ, ಕೊನೆಯಲ್ಲಿ ವೀರಭದ್ರೇಶ್ವರ.
ಕೊನೆಯಲ್ಲಿ ವೀರಭದ್ರೇಶ್ವರ ಸ್ವಾಮಿ ಈ ದರ್ಶನ ಮಾಡ್ಕೊಂಡು ನಾವು ಅಲ್ಲಿಂದ ಸಮಯ ಅಲ್ಲೇ 5 ಗಂಟೆ ಆಗಿತ್ತು. ಊಟ ಮಾಡಿರಲಿಲ್ಲ. ಒಂದು ಹತ್ರ ಊಟಕ್ಕೆ ನಿಲ್ಲಿಸಿದ್ವಿ.
ಊಟ ಮಾಡ್ಕೊಂಡ್ವಿ,
ಮನೆಯಿಂದ ತಗೊಂಡೋಗಿದ್ದ ಚಪಾತಿ ಮತ್ತು ಅನ್ನ ಮೊಸರು ಎಲ್ಲ ತಿಂದು ಅಲ್ಲಿಂದ ಸಾಯಂಕಾಲ 5:45 ಆಗಿತ್ತು, ಕತ್ತಲೆ ಆಗಿತ್ತು.
ಅನ್ನ ಮೊಸರು.
ಅಲ್ಲಿಂದ ಡೈರೆಕ್ಟಾಗಿ ಮೈಸೂರಿಗೆ ಹೋಗೋಣ ಅಂತ ಅನ್ಕೊಂಡ್ವಿ. ಬೇಡ ಟೈಮ್ ಆಗುತ್ತೆ ಅಂಥೇಳಿ T.Narasipura ನೋಡ್ಕೊಂಡು ಊರಿಗೆ ಹೋಗೋ ಕಡೆ ಬರೋಣ ಅಂಥೇಳಿ T.Narasipura ಹೋದ್ವಿ. ಟಿ ನರಸೀಪುರದಲ್ಲಿ ಯಾವುದಮ್ಮ ದೇವಸ್ಥಾನ? ಆಂಜನೇಯ ನರಸಿಂಹಸ್ವಾಮಿ ದೇವಸ್ಥಾನದೊಳಕ್ಕೆ ಹೋಗೋದಕ್ಕಿಂತ ಮೊದಲು ನಾವು ತೆಪ್ಪದಲ್ಲಿ, ಅಲ್ಲಿ ಟೈಮ್ ಆಗಿರೋದ್ರಿಂದ ತೆಪ್ಪದಲ್ಲಿ ಒಂದು ಅಲ್ಲಿ ನದಿನ ಸುತ್ತಾಡಿದ್ವಿ.
ನರಸಿಂಹಸ್ವಾಮಿ.
ನದಿ ತಾನೇ ಅದು?
ಹಾಂ, ನದಿ.
ಹೇಳವ ಇದ್ರ ಬಗ್ಗೆ ನಮ್ಮ ಸ್ವಾಮಿಗಳು ಚೆನ್ನಾಗಿ ಗೊತ್ತು. ಈಗ ಎರಡನೇ ಸತಿ ಹೋಗ್ತಿದ್ದಾರೆ. ಅಲ್ಲಿ ಏನೇನೈತೆ, ಏನು ನದಿಲಿ ಏನೇ ನದಿಯ ವಿಶೇಷತೆ ಏನು ಅಂತೇಳಿ ನಮ್ಮ ಸ್ವಾಮಿಗಳು ಹೇಳ್ತಾರೆ. ಹೇಳ್ರಿ.
ಅದು ತ್ರಿವೇಣಿ ಸಂಗಮ ಅಂತ ಕರೀತಾರೆ. ತ್ರಿವೇಣಿ ಸಂಗಮ ಅಂದರೆ ಮೂರು ನದಿಗಳು ಕೂಟ್ಕೊಳ್ಳೋದಕ್ಕೆ ತ್ರಿವೇಣಿ ಸಂಗಮ ಅಂತ ಹೇಳ್ತಾರೆ. Kaveri river, Kapila river, Spatika river, ಮೂರು ರಿವರ್ ಕೂಟ್ಕೊಳ್ಳೋದಕ್ಕೆ ತ್ರಿವೇಣಿ.
ಕಾವೇರಿ,
ಸ್ಫಟಿಕ, ಕಬಿನಿ.
ಕಾವೇರಿ, ಕಬಿನಿ ಮತ್ತು ಸ್ಫಟಿಕ ರಿವರ್ಗಳು ಮೂರು ಒಂದು ಹತ್ರ ಕೂಡೋದಕ್ಕೆ ಅಲ್ಲಿ ತ್ರಿವೇಣಿ ಸಂಗಮ ಅಂತ ಹೇಳ್ತಾರೆ. ಮತ್ತು ಶ್ರೀರಂಗಪಟ್ಟಣದಲ್ಲೂ ಒಂದು ತ್ರಿವೇಣಿ ಸಂಗಮ ಇದೆ. ಬಟ್
ಅದು ಸಂಗಮ ಮಾತ್ರ, ತ್ರಿವೇಣಿ ಸಂಗಮ ಅಲ್ಲ.
ಅಲ್ಲಿ ಸಂಗಮ ಅಂತಂದರೆ ಒಂದು ಕಾವೇರಿ ನದಿ ಮೂರು ಕಡೆಯಿಂದ ಬಂದು ಒಂದು ಕಡೆ ಕೂಡುತ್ತೆ, ಅದು ಸಂಗಮ ಅಂತ ಹೇಳ್ತಾರೆ.
ಒಂದು
ಶ್ರೀರಂಗಪಟ್ಟಣದ ಆಚೆಗಿರೋದು ಅದು.
ಇಲ್ಲಿ ತ್ರಿವೇಣಿ ಸಂಗಮ, ಮೂರು ನದಿಗಳು ಒಂದು ಹತ್ರ ಕೂಡೋದು. ಅದರ ವಿಶೇಷತೆ ಏನಪ್ಪ ಅಂತಂದರೆ, ನಮ್ಮ ಸ್ವಾಮಿಗಳು ಎರಡು ಸತಿ ಹೋಗಿ ಬಂದರೆ ಹೇಳೋಕ್ಕೆ ಭಯ ಪಡ್ತಿದ್ದಾರೆ, ಹೇಳೋಕ್ಕಾಗ್ತಿಲ್ಲ. ಅಲ್ಲಿ ಒಂದು ಯಾವುದು ರಿವರು, ಕಾವೇರಿ ರಿವರು ಟಚ್ ಆದಮೇಲೆ ನಾವು ತೆಪ್ಪದಲ್ಲಿ ಹೋಗ್ಬೇಕಾದ್ರೆ ಒಂದು ಏನು ಅಂತಂದರೆ ನೀರು ತುಂಬ ಅಂದರೆ ಗಲೀಜು, ಗಲೀಜು ಅಂತಲ್ಲ, ನೀರು ಟ್ರಾನ್ಸ್ಪರೆಂಟ್ ಇರಲ್ಲ, ಕಲರು ಬೇರೆ ಇರುತ್ತೆ.
ಸ್ಫಟಿಕಗೆ. ಕಲರ್
ಒಂದು ಒಂದು ಯಾವುದೋ ಬಸವಣ್ಣನ ಕಂಬ ಇದೆ.
ಬ್ಲೂ
ಆ ಕಂಬದ ಹತ್ರ ಹೋದಾಗ ನೀರು ತುಂಬ ಟ್ರಾನ್ಸ್ಪರೆಂಟ್, ಅಂದರೆ ನೀವು ಏನು ಅಕ್ವೇರಿಯಮ್ಮಲ್ಲಿ ನೋಡ್ತಿರಲ್ಲ ಆ ರೀತಿ ಅದರ ತಳ
ಫುಲ್. ಒಂದು ಕಾಯಿನ್ ಹಾಕಿದ್ರು ಅಲ್ಲಿ ತಳದಲ್ಲಿ ಕಾಯಿನ್ ಎಷ್ಟು ರೂಪಾಯಿ ಅಂತಲೇ ಹೇಳ್ಬೋದು, ಆ ಥರ ಫುಲ್ಲು ಕ್ಲಿಯರ್ ಇರುತ್ತೆ ನೀರು.
ಹೇಳ್ದಂಗೆ ಒಂದು ಕಾಯಿನ ಹಾಕಿದ್ರು ಕೂಡ ತಳ ತುಂಬ ಚೆನ್ನಾಗಿ ಕಾಣೋದು. ಅಲ್ಲಿ ಒಂದು ನೀರನ್ನು ತಲೆ ಮೇಲೆ ಹಾಕ್ಯಂದ್ರೆ ಅದು ಯಾವ ನೀರು ಅದೇನೋ ಹೇಳಿದ್ರಲ್ಲ ಕತೆ ಸ್ಟೋರಿ,
ಕಾಶಿ ಕಾಶಿ
ಹಾಂ, ಕಾಶಿಯಲ್ಲಿ ಏನು ಸಿಗುತ್ತಲ್ಲ ಅಷ್ಟು ಪವಿತ್ರವಾದ ನೀರು ಅಂತೇಳಿ ನಮಗೆಲ್ಲರಿಗೂ ತಲೆ ಮೇಲೆ ಹಾಕ್ಸಿದ್ರು. ಒಬ್ಬ ದೋಣಿಯನ್ನು ಆ ತೆಪ್ಪನ ಒಂದು ನಡೆಸುವ ಒಬ್ಬರು, ಅವ್ರ ಹೆಸರು ಏನು ಮಂಜುನಾಥ್ ಅಂತೇನೋ ಇತ್ತು, ಮಲ್ಲೇಶ್ ಅಂತಲೇನೋ ಇತ್ತು.
ಇಟ್ಸ್
ಅವರು ಹೇಳಿದರು, ತುಂಬ ಚೆನ್ನಾಗಿ ಅವರು ಎಕ್ಸ್ಪ್ಲೇನ್ ಮಾಡಿದರು. ಮತ್ತು ಒಂದು ದೇವಸ್ಥಾನ, ಯಾವ ದೇವಸ್ಥಾನ ಅದು, ಆ ಬದಿ ಮೇಲೆ ಇತ್ತಲ್ಲ ದಡದಲ್ಲಿ ಒಂದು ದೇವಸ್ಥಾನ ಇತ್ತು. ಅದ್ರ ಹೆಸರೇನು ಒಂದು ವಿಡಿಯೋ ಮಾಡಿ ಹೇಳ್ತೀವಿ. <laughs> ತುಂಬ ದೇವಸ್ಥಾನಗಳ ಹೆಸರು ಹೇಳೋದಕ್ಕೆ ಮರ್ತೋಗೈತೆ, ಗೊತ್ತಾ ನಿನಗೆ?
ಅದು
ಅದು ವರ್ಷದಲ್ಲಿ ಎರಡೇ ಸಾರಿ ಅಂತೆ ಆ ದೇವಸ್ಥಾನ ಓಪನ್ ಆಗೋದು. ಆ ದೇವಸ್ಥಾನ ಹೆಸರು ಮರ್ತೋೈತೆ, ಅದನ್ನು ವಿಡಿಯೋದಲ್ಲಿ ವಿಡಿಯೋ ಮಾಡಿದ್ವಿ, ತಿಳಿಸ್ಕೊಡ್ತೀವಿ. ಅದಾದಮೇಲೆ ಅದು ರೈಟ್ ಸೈಡಲ್ಲಿ ನದಿ ದಂಡೆ ಮೇಲಿತ್ತು. ಇದು ಒಂದು ಲೆಫ್ಟ್ ಸೈಡ್ ಮೇಲೆ ಒಂದು ದೇವಸ್ಥಾನ ಇತ್ತು. ಅದು ಏನೋ ವಿಶೇಷತೆ ಏನಪ್ಪ ಅಂತಂದರೆ, ಅವಾಗಿನ ಒಂದು ಏನು ಆಂಜನೇಯ ಸ್ವಾಮಿ ಬಂದು ಅಲ್ಲಿ ಒಂದು ವಿಶ್ರಾಂತಿ ಪಡೆದಂತ ಹೋದಂಥ ಜಾಗ ಅಂತೆ. ಅಲ್ಲಿ ಒಂದು ಲಿಂಗು, ಮುಪ್ಪಾಗಿರೋ ಲಿಂಗನಿಂದ ನೀರು ಬರ್ತೈತಂತೆ. ಆ ನೀರನ್ನು ತೀರ್ಥನ ನಮ್ಮ ಒಂದು ಏನೋ ಪುಣ್ಯ ಸಿಗುತ್ತೆ ಅಂತೇಳಿ ಹೇಳ್ತಾರೆ. ಅದು ಮುಪ್ಪಾದ ಲಿಂಗು ಅಂದರೆ ಆಂಜನೇಯನ ಅಲ್ಲ ಹೊಡೆದಿದ್ದನ್ನು, ಆಂಜನೇಯ ಲಿಂಗುಗೆ ಹೊಡೆದಿದ್ರು ಏನೋ ಒಂದು ಸ್ಟೋರಿ ಹೇಳಿದರು. ಆ ಸ್ಟೋರಿ ಐತೆ, ಅದನ್ನು ವಿಡಿಯೋ ಮಾಡ್ತೀನಿ. ಆ ಲಿಂಗುನ ಆಂಜನೇಯನ ಗುದ್ದಿರೋದು ಕಾರಣ ಅದು ಮುಪ್ಪಾಗಿತ್ತು ಲಿಂಗು. ಆ ಲಿಂಗು ಒಳಗಲಿಂದ ಒಂದು ನೀರು ಬರ್ತಾಯಿತ್ತು. ಅವಾಗಿನ ಸ್ಟೋರಿ, ಹಿಸ್ಟಾರಿಕಲ್ ಸ್ಟೋರಿ ಅದೇನೋ ಅಂತೇಳಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದನ್ನು ವಿಡಿಯೋ ಮಾಡಬೇಕಾದ್ರೆ ಅಲ್ಲಿ ಒಂದು ಟಿ ನರಸೀಪುರದಲ್ಲೂ ತುಂಬ ಒಂದು ಏನಪ್ಪ ಅಂತಂದರೆ ಒಂದು ದೇವಸ್ಥಾನಗಳಲ್ಲಿ ಸತ್ಯಾಸತ್ಯತೆ ಇದೆ. ಆ ನದಿನ ಮುಗಿಸ್ಕೊಂಡು ನಾವು ದೇವಸ್ಥಾನದೊಳಗೆ ಹೋಗಿ ಅವರು ಏನೋ ಅದನ್ನು ತೆಪ್ಪನ ನಡೆಸಕ್ಕಂಥವ್ರು ಇಲ್ಲಿ ನದಿಯನ್ನು ನೀವು ಏನು ಪ್ರಯಾಣ ಮಾಡಾದಮೇಲೆ ನರಸಿಂಹಸ್ವಾಮಿ ದೇವಸ್ಥಾನದೊಳಗೆ ಹೋಗಿ ಅಲ್ಲಿನ ಒಂದು ವಿಶೇಷತೆ ಹೇಳಿದರು. ಅಲ್ಲಿ ಒಂದು ಕಂಬದ ಮೇಲೆ ಒಂದು ಚಿಕ್ಕದಾದ ಹಲ್ಲಿ ಇದೆ. ಕಾಶಿಯಲ್ಲಿ ಬಿಟ್ಟರೆ ಆ ಹಲ್ಲಿ ಇರೋದು ನಮ್ಮ ಕರ್ನಾಟಕದಲ್ಲಿ ಮಾತ್ರ ಅಂತೆ, ಇನ್ನೆಲ್ಲೂ ಇಲ್ಲ. ಆ ಹಲ್ಲಿಯ ದರ್ಶನ ಮತ್ತು ಅದನ್ನು ಒಂದು ಆಶೀರ್ವಾದ ತಗೊಂಡು ನೀವು ಹೋಗಿ ದೇವಸ್ಥಾನದಿಂದ ಒಳ್ಳೆಯದಾಗುತ್ತೆ ಅಂತ ಹೇಳಿದರು. ದೇವಸ್ಥಾನದೊಳಗೆ ಬಂದು ನರಸಿಂಹಸ್ವಾಮಿ ದರ್ಶನ ಮಾಡ್ಕೊಂಡ್ವಿ.
ಒಂದು ತಪ್ಪಾದ ಮಾಹಿತಿ ಆಯಿತು. ಅದೇನಪ್ಪ ಅಂತಂದರೆ, ಆ ನರಸಿಂಹಸ್ವಾಮಿ ದೇವಸ್ಥಾನದೊಳಗಿರೋ ಅಲ್ಲಿ ಇರೋದು ಕಾಶಿಲಲ್ಲ, ನಮ್ಮ ಸ್ವಾಮಿಗಳು ನೆನಪು ಮಾಡಿದರು, ಅದು ಇರೋದು ಕಂಚಿಲ್ಲಂತೆ. ಕಂಚಿಲ್ಲಿ ಬಿಟ್ಟರೆ ಅದು ನಮ್ಮ ಕರ್ನಾಟಕದಲ್ಲಿ ಅಷ್ಟೇ ಅಂತಿರೋದು. ಅಲ್ಲಿಯ ಒಂದು ದರ್ಶನ ಮತ್ತು ಅದನ್ನು ಒಂದು ಆಶೀರ್ವಾದ ತಗೊಂಡು ಅಲ್ಲಿ ಸಮಯ ಅಲ್ಲೇ ಮುಗಿದಿತ್ತು, ತುಂಬ ಟೈಮ್ ಆಗಿತ್ತು. ಅಲ್ಲಿಂದ ಊರ ಕಡೆ ಹೋಗೋಣ ಅಂಥೇಳಿ ಏನು ಮಾಡಿದ್ವು?
ಆವಾಗ ಒಂದು ಫೋಟೋ ತಗೊಂಡು.